ಇಲ್ಲಿ ಯಾವುದೇ ರೀತಿಯಾದ ಸ್ಟ್ಯಾಂಡ್ ಇಲ್ಲ, ಸರಿಯಾದ ಚಾಲಕರಿಗೆ ಬೇಕಾಗಿರುವಂತ ಸ್ಟ್ಯಾಂಡ್ ಯಾವುದು ಇಲ್ಲ. ರಸ್ತೆಯಲ್ಲಿ ಆಟೋ ನಿಲ್ಲಿಸ್ತಾರೆ, ಆಟೋ ರಸ್ತೆಯಲ್ಲಿ ಇತ್ತು ಅಂದ್ರೆ ಬಂದು ಫೈನ್ ಹಾಕ್ತಾರೆ. ಆ ಫೈನ್ ನಾವ್ ಹೆಂಗ್ ಕಟ್ಬೇಕು?
ಬಸ್ ಸ್ಟ್ಯಾಂಡ್ ಅಲ್ಲಿ ಆಟೋ ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಬೇಕಾದಷ್ಟು ಅವಕಾಶ ಇದೆ. ಕಾರಣ ಏನಂದ್ರೆ ಸ್ನೇಹಿತರೆ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಬೆಂಗಳೂರು ಗಾಡಿಗಳೆಲ್ಲ ಟೂ ವೀಲರ್ ಗಳೆಲ್ಲ ಹಾಕ್ಬಿಟ್ಟು ಇವರೆಲ್ಲ ಬೆಂಗಳೂರಿಗೆ ಹೋಗಿ ಡ್ಯೂಟಿ ಮಾಡ್ಕೊಂಡು ರಾತ್ರಿ 11 ಗಂಟೆಗೆ ಬಂದು ಗಾಡಿ ತೆಗಿತಾರೆ. ಅಂತವ್ರಿಗೆಲ್ಲ ಇಲ್ಲಿ ಅವಕಾಶ ಇದೆ. ಒಬ್ಬ ಆಟೋ ಚಾಲಕನಿಗೆ ಅವ್ನ ಜೀವನ ಮಾಡೋಕ್ಕೋಸ್ಕರ ಒಂದು ಆಟೋ ಸ್ಟ್ಯಾಂಡ್ ಕೊಡಕ್ಕಾಗಲ್ಲ ನಮ್ ಜಿಲ್ಲಾಡಳಿತ. ದಯವಿಟ್ಟು ಇದ್ರ ಬಗ್ಗೆ ನೋಡಿ. ಬಸ್ ಸ್ಟ್ಯಾಂಡ್ ತುಂಬಾನೇ ಟೂ ವೀಲರ್ ಗಳ ಪಾರ್ಕಿಂಗ್ ಮಾಡಿದ್ದಾರೆ. ಅವ್ರು ಯಾರು ಇಲ್ಲೇ ಇರಲ್ಲ ಸ್ವಾಮಿ, ಎಲ್ಲ ಬೆಂಗಳೂರಿಗೆ ಹೋಗಿ ದುಡ್ಕೊಂಡು ಸಾಯಂಕಾಲ ಬಂದು 11 ಗಂಟೆಗೆ ಬಂದು ಇಲ್ಲಿ ಗಾಡಿ ಎತ್ಕೊಂಡು ಹೋಗ್ತಾರೆ. ಅಂತವ್ರಿಗೆ ನೀವು ಆ ಸ್ಟ್ಯಾಂಡ್ ಕೊಟ್ಟಿದ್ದೀರಾ. ನಾವು ಹೋರಾಟ ಮಾಡಿ ನಮ್ಮ ಆಟೋ ಸ್ಟ್ಯಾಂಡ್ ಪಡಿಬೇಕು ಅಂದ್ರೆ ಅದೇ ಹೋರಾಟನೇ ನಾವು ಮಾಡ್ಲೇಬೇಕಾಗುತ್ತೆ.
ನಾನು ಯೋಗೀಶ್ ಅಂತ, ಕನ್ನಡ ವಿಜಯ ಸೇನೆ ಜಿಲ್ಲಾ ಆಟೋ ಘಟಕದ ಪ್ರಚಾರ ಸಮಿತಿ ಕಾರ್ಯದರ್ಶಿ. ಇಲ್ಲಿ ನಾವೆಲ್ಲ ಸೇರಿರೋದೇನಕ್ಕಪ್ಪ ಅಂತ ಅಂದ್ರೆ, ಹೋದ ತಿಂಗಳು ಜನವರಿ 12ನೇ ತಾರೀಕು ನಾವು DYSP ಸಾಹೇಬ್ರಿಗೆ ಇಲ್ಲಿ ಒಂದು ಯಲ್ಲಾಪುರ ಕಡೆಗೆ ಮತ್ತೆ ಶ್ರೀದೇವಿ ಕಾಲೇಜು ಊರ್ಕೆರೆ ಏನಿದೆ ಆ ಕಡೆಗೆ ಒಂದು ಆಟೋ ಸ್ಟ್ಯಾಂಡ್ ಬೇಕು ಅಂತ ಮನವಿ ಕೊಟ್ಟಿದ್ದೀವಿ. ಇಲ್ಲಿ ಯಾವುದೇ ರೀತಿಯಾದ ಸ್ಟ್ಯಾಂಡ್ ಇಲ್ಲ, ಸರಿಯಾದ ಚಾಲಕರಿಗೆ ಬೇಕಾಗಿರುವಂತ ಸ್ಟ್ಯಾಂಡ್ ಯಾವುದು ಇಲ್ಲ. ಅದರಿಂದ ಒಂದು ಆಟೋ ಚಾಲಕರು ಇಲ್ಲಿ ಏನಾದ್ರೆ ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ಸೀಟ್ ಹಾಕೋತಿರ್ತಾರೆ, ಮತ್ತೆ ಟ್ರಾಫಿಕ್ ತೊಂದರೆ ಆಗುತ್ತೆ. ಅದೇನು ಆಗ್ಬಾರ್ದು ಅನ್ನೋ ಒಂದು ಇಂಟೆನ್ಷನ್ ಇಂದ ಆ ಒಂದು ಗುರಿ ಇಟ್ಕೊಂಡು ಒಂದು ಆಟೋ ಸ್ಟ್ಯಾಂಡ್ ಕೊಡಿ ಅಂತ ಮನವಿ ಕೊಟ್ಟಿದೀವಿ. ಆದ್ರೆ ಇಲ್ಲಿವರೆಗೂ ಒಂದು ತಿಂಗಳು ಕಳೆಯುತ್ತಾ ಬಂತು, ಇಲ್ಲಿವರೆಗೂ ಯಾವುದೇ ರೀತಿಯಾದ ಅದ್ರ ಬಗ್ಗೆ ಆಕ್ಷನ್ ಏನೂ ತಗೊಂಡಿಲ್ಲ. ಬಂದು ಇಲ್ಲಿ ಪರಿಶೀಲಿಸಿ ಒಂದು ಸ್ಥಳ ನಿಗದಿ ಮಾಡ್ಕೊಡ್ತೀವಿ, ಅದು ಏನು ಮಾಡ್ಕೊಟ್ಟಿಲ್ಲ. ಇದರಿಂದ ಏನಾಗಿದೆ ಅಂದ್ರೆ ಜೀವನ ಮಾಡೋದು ತೊಂದರೆ ಆಗುತ್ತೆ. ಈಗ ಆಟೋ ರಸ್ತೆಯಲ್ಲಿ ನಿಂತಿದ್ದಾಗ ಏನಾಗ್ತಾರೆ ಅಂದ್ರೆ ಬಂದು ಫೈನ್ ಹಾಕ್ತಾರೆ. ಅದು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದ್ ಸ್ಟ್ಯಾಂಡ್ ಕೊಡಿ ಅಂದ್ರೆ ಇನ್ನ ಮೀನಾಮೇಷ ಅಂತಂದ್ರೆ, ಅದಕ್ಕೋಸ್ಕರ ಈ ಒಂದು ನಾನಿಲ್ಲಿ ಪ್ರೆಸ್ ಅವ್ರ ಹತ್ರ ಕೇಳ್ಕೊಂಡು ಅವ್ರ ಹತ್ರ ನಾವು ರಿಪೋರ್ಟ್ ಮಾಡ್ತೀವಿ.
ಸರ್, ನೀವು ಹೋದ್ ತಿಂಗಳು 1-12-2026 ಮನವಿ ಕೊಡೋ ಟೈಮ್ನಲ್ಲಿ ನಿಮ್ಗೆ ಯಾವ ರೀತಿ ಕೇಳಿದ್ರಿ, ಏನ್ ಕ್ವಶನ್ ನೀವು ಮಾಡಿದಾಗ ಆನ್ಸರ್ ಏನು ನೀವು?
ಹಾ. ಹೌದು ಹೌದು. ಇಲ್ಲ, ನಾವು ಅವ್ರಿಗೆ ಒಂದ್ ಸ್ಥಳ ನಿಗದಿ ಮಾಡ್ಕೊಡಿ ಅಂತಾನೆ ಕೇಳಿದ್ದು. ಇಲ್ಲೇ ಬಸ್ ಸ್ಟ್ಯಾಂಡ್ ಎದುರುಗಡೆ ಬೇರೆ ಕಡೆ ಹೋಗೋದಕ್ಕೆ ಹೆಂಗೆ ಆಟೋ ಸ್ಟ್ಯಾಂಡ್ ಇದೆ ಹಾಗೆ ಅದಕ್ಕೂ ಕೊಡಿ ಅಂದ್ರು. ಇಲ್ಲಿ ಹಿಂದೆನೆ ಇತ್ತು ಡಿಪೋ ರೋಡ್ ಅಲ್ಲಿ, ಅದನ್ನ ಅಲ್ಲಿ ಟ್ರಾಫಿಕ್ ತೊಂದರೆ ಆಗುತ್ತೆ ಅನ್ಬಿಟ್ಟು ಅಲ್ಲಿ ತಗ್ಸಾಕ್ಸಿದ್ರು. ಆಮೇಲೆ ಈಗ ಯಾವ್ದೇ ರೀತಿಯಾದ ಒಂದು ಸ್ಟ್ಯಾಂಡ್ ಇಲ್ಲ.
ಪ್ರಾಬ್ಲಮ್ ಏನ್ ಸರ್ ಅದು? ಹಳೆ ಸ್ಟ್ಯಾಂಡ್ ಕಿತ್ತಾಕ್ಸಕ್ ಪ್ರಾಬ್ಲಮ್
ಪ್ರಾಬ್ಲಮ್ ಏನಂದ್ರೆ ಈಗ ಸ್ಟ್ಯಾಂಡ್ ಇಲ್ದಲ್ಲೇ ಇದ್ರೆ ಏನಾಗುತ್ತೆ, ಇಲ್ಲಿ ರಸ್ತೆ ನಿಲ್ಲಿಸ್ಕೊಂಡು ನಾವು ಇನ್ನೆಲ್ಲೋ ಸ್ಟ್ಯಾಂಡ್ ಕೊಡ್ತಾರೆ, ಅಲ್ಲಿಗೆ ಪ್ರಯಾಣಿಕರು ಬಂದು ಹತ್ತೋದಿಲ್ಲ. ಈಗ ತೊಂದರೆ ಆಗೋದು ಅವ್ರಿಗೇನೆ. ಇಲ್ಲಿ ಟ್ರಾಫಿಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಆಟೋಗೆ ಫೈನ್ ಹಾಕ್ತಾರೆ, ನಾ ಸೀಟ್ ಹಾಕೊಳ್ಳಂಗಿಲ್ಲ. ಸ್ಟ್ಯಾಂಡ್ ಕೊಡಿ ಅಂತ ಅಂದ್ರೆ ಸ್ಟ್ಯಾಂಡ್ ಇರೋದಿಲ್ಲ, ಇಲ್ಲ ಮತ್ತೆ ಎಲ್ಲ ಹತ್ತಿಸ್ಕೋಬೇಕು ಪ್ರಯಾಣಿಕರಿಗೆ.
ಶೇಕ್ ಮಾಡ್ಬೇಕು, ಮೊಬೈಲ್ ಶೇಕ್ ಮಾಡ್ಬೇಕು.
ಸರ್.
ಈ ತೊಂದರೆ ಆಗಿದೆ.
ಇದರಿಂದ ಒಟ್ಟಾಗಿ ನಮ್ಮ ಆಟೋ ಡ್ರೈವರ್ಗಳು ಜೀವನ ಸರಿಯಾಗಿ ನಡೀತಾ ಇಲ್ಲ.
ಹೌದು, ನಡೀತಾ ಇಲ್ಲ.
ಆಟೋ ದಿನ ಆಟೋನೇ ನಂಬ್ಕೊಂಡು ಜೀವನ ಮಾಡ್ತಕ್ಕಂಥ ಆಟೋ ಡ್ರೈವರ್ಗಳು ಜೀವನ ಒಂಚೂರು ಸರಿ ಇಲ್ಲ, ಎಲ್ಲ ಹದಗೆಟ್ಟೋಗಿದೆ.
ಹೌದು ಹೌದು.
ಇದಕ್ಕೆ ನಮ್ಗೆ ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ನಮಗೆ ಆಟೋ ಸ್ಟ್ಯಾಂಡ್ ಬೇಕು.
ಹೌದು.
ಆಟೋ ಸ್ಟ್ಯಾಂಡ್ ಯಾವ ಜಾಗದಲ್ಲಿ ನಿಧಿ ಕೊಟ್ಟು ನೀವು ಆಟೋ ಸ್ಟ್ಯಾಂಡ್ ಬೇಕಂತ ಹೇಳಿ?
ಈಗ ಹೆಂಗೆ ಬಸ್ ಸ್ಟ್ಯಾಂಡ್ ಮುಂದೆಗಡೆನೆ ಬೇರೆ ಬೇರೆ ಕಡೆಗೆ ಹೋಗೋದಕ್ಕೆ ಆಟೋ ಸ್ಟ್ಯಾಂಡ್ ಕೊಟ್ಟಿದ್ರೆ, ಬಸ್ ಸ್ಟ್ಯಾಂಡ್ ಎದುರುಗಡೆ ಆಟೋ ನಿಂತ್ಕೊಳ್ಳೋದಕ್ಕೆ ಮಾತ್ರ ನಮ್ಗೆ ಪರ್ಮಿಷನ್ ಕೊಡಿ, ಸ್ಟ್ಯಾಂಡ್ ಮಾಡ್ಕೊಡಿ ಅಂತ ಹೇಳಿ.
ಅದೇ ನಿಗದಿಪಡಿಸಿದಂತ ಸ್ಥಳ ಎಲ್ಲಿ?
ಬಸ್ ಸ್ಟ್ಯಾಂಡ್ ಎದುರುಗಡೆನೆ ವುಡ್ಲ್ಯಾಂಡ್ಸ್ ಕಡೆ ಒಂದು ಪಾರ್ಕಿಂಗ್ ಜಾಗ ಇದೆ. ಅಲ್ಲಿ ಸಫಿಶಿಯಂಟ್ ಆಗಿ ಆಟೋ ನಿಲ್ಲುವಷ್ಟು ಜಾಗ ಇದೆ. ಒಂದು 10 ಆಟೋ ನಿಲ್ಲೋದಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ. ಇಲ್ಲ, ಆಟೋ ನಿಲ್ಸಕ್ ಕೊಟ್ಟಿದ್ದಾರೆ. ಈ ಕಡೆ ಒಂದ್ ಲೈನ್ ಕೊಟ್ರು ಏನು ಪ್ರಾಬ್ಲಮ್ ಇಲ್ಲ. ಅಲ್ಲಿ ಯಾವುದೇ ರೀತಿಯಾದ ಸಾರ್ವಜನಿಕರು ಓಡಾಡೋದಕ್ಕೂ ಸ್ಥಳ ಇದೆ, ಅಲ್ಲಿ ವೆಹಿಕಲ್ ಗಳು ಓಡಾಡೋದಕ್ಕೂ ಸ್ಥಳ ಇದೆ. ಹಂಗೆ ಆಟೋಗೆ ಜಾಗ ಕೊಟ್ರು ಏನು ಪ್ರಾಬ್ಲಮ್ ಆಗಲ್ಲ.
ಸರ್, ನಿಮ್ಗೆ
ಆಚೆ ಕಡೆ ನಾವು ಬಾಡಿಗೆ ಹೊಡಿಬೇಕು ಅಂದ್ರೂ ಬೇರೆ ಹಿಂಸೆ ಕೊಡ್ತಾರೆ, ಅದ್ ಮುಂದೆ ಹೋಗಿ ಮುಂದೆ ಹೋಗಿ ಅಂತ. ನಮ್ಗೊಂದ್ ಸ್ಟ್ಯಾಂಡ್ ಇಲ್ಲ. ನಮಗೆ ಸ್ಟ್ಯಾಂಡ್ ಅಂತ ಒಂದ್ ಮಾಡ್ಕೊಟ್ರೆ ನಾವು ಕ್ಲೀನ್ ಆಗಿ ನಿಂತ್ಕೊಂಡು ನಾವು ಎಲ್ಲಾರಂತೆ ನಾವು ಬಾಡಿಗೆ ಹೊಡ್ಕೊಬೋದು. ನಮ್ಗಿಲ್ಲಿ ಏನು ಅಂದ್ರೆ ನಮ್ಗೆ ಇಲ್ಲಿ ಜಾಗ ಅನ್ನೋದ್ ನಿಗದಿ ಆಗ್ತಾ ಇಲ್ಲ. ನಮ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಆ ಪಾರ್ಕಿಂಗ್, ಟೂ ವೀಲರ್ ಪಾರ್ಕಿಂಗ್ ತೆಗೆದ್ಬಿಟ್ಟು ನಮಗೆ ಒಂದ್ 10 ಗಾಡಿನೆಲ್ಲ ಪರ್ಮಿಷನ್ ಕೊಟ್ರು ನಾವ್ ಹೆಂಗೋ ಜೀವನ ಮಾಡ್ಕೊಂತೀವಿ.
ನಾವು ಕೇಳ್ಕೊಳ್ಳೋದಿಕ್ಕೆ ನಮ್ಗೊಂದ್ ಜಾಗ ನಿಗದಿ ಮಾಡಿ ಸ್ಟ್ಯಾಂಡ್ ಅಂತ ಮಾಡ್ಕೊಟ್ರೆ ನಾವು ನಮ್ ಜೀವನ ಮಾಡ್ತೀವಿ. ನಾವ್ ಯಾರಿಗೇನ್ ತೊಂದ್ರೆ ಮಾಡಲ್ಲ, ಸಾರ್ವಜನಿಕರಿಗಾಗಿ ವಾಹನ ಏನ್ ತೊಂದ್ರೆ ಇಲ್ಲ. ನಮಗೊಂದ್ ಸ್ಟ್ಯಾಂಡ್ ಅಂತ ಕೊಟ್ಬಿಟ್ರೆ ನಾವ್ ಹೆಂಗೋ ಆರಾಮಾಗಿ ಜೀವನ.
ಈ ದಿನ ಈ ಹೊತ್ತೊಂಟ್ರೆ ಹೊತ್ ಮುಂದ್ರೆ ಹೊತ್ ಬೆಳಿಗ್ಗೆ 11 ಗಂಟೆ ಆಗ್ಬಿಟ್ರೆ ಟ್ರಾಫಿಕ್ ಪೊಲೀಸ್ ಬಂದು ಆಟೋದವ್ರಿಗೆ ತೊಂದರೆ ಮಾಡ್ತಾರೆ.
ಆಟೋದವ್ರಿಗೆ ಅಂದ್ರೆ ಅವ್ರು ಮಾಡ್ತಾ ಇಲ್ಲ, ನಮಗ್ ಸ್ಟ್ಯಾಂಡ್ ಇಲ್ವಲ್ಲ, ಅದಕ್ಕಾಗಿ ರೋಡಲ್ಲಿ ನಿಲ್ಸಿ ನಾವು ಸೀಟ್ ಹಾಕೊಂಡ್ರೆ ಅವರು ಬಂದ್ ಫೈನ್ ಹಾಕ್ತಾರೆ.
ಸಾಯಂಕಾಲವರೆಗೂ ಆಟೋದಲ್ಲಿ ಜೀವನ ಮಾಡಕ್ಕೆ ಬೆಳಗಿಂದ ಸಾಯಂಕಾಲವರೆಗೆ ಎಷ್ಟು ದುಡಿತೀರ?
ಬೆಳಗ್ಗೆ ಸಂಜೆವರೆಗೂ ದುಡಿಮೆ ಮಾಡಿದ್ರೆ
600 700 ದುಡ್ಡು, ನೀವು 500 ರೂಪಾಯಿ ಟ್ರಾಫಿಕ್ ಪೊಲೀಸರು ಕೊಟ್ರೆ ಮನೆ ಜೀವನ ಯಾವ ರೀತಿ ನಡೆಸ್ತೀರಾ?
ಅದಕ್ಕೆ ಅಲ್ವಾ ಸರ್, ನಮ್ ಜೀವನ ಈ ತರ ಆಗಿದೆ ಅಂತ ನಾವು ಕೇಳ್ತಾ ಇರೋದು. ನಮ್ಗೊಂದ್ ಜಾಗ ನಿಗದಿ ಮಾಡಿ ಸ್ಟ್ಯಾಂಡ್ ಕೊಟ್ಬಿಟ್ರೆ ನಾವ್ ನಿಲ್ಸೋದೇ ಇಲ್ಲ ರೋಡಲ್ಲಿ. ನಮ್ಗೆ ಸ್ಟ್ಯಾಂಡ್ ಅಂತ ಕೊಟ್ಬಿಟ್ರೆ ಅಲ್ಲಿ ಹಾಕೊಂಡು ನಾವು ಜೀವನ
ಒಟ್ಟಾರೆ ನಮ್ಗೆ ಈ ಆಟೋ ಸ್ಟ್ಯಾಂಡ್ ತುಮಕೂರಲ್ಲಿ ಎಲ್ಲಾಪುರ ಲೈನ್ ಆಯ್ತು, ಕಾಲೇಜ್ ಲೈನ್ ಆಯ್ತು, ಊರ್ಗೆರೆಗೆ ಹೋಗೋಕೆ ನಮ್ಗೆ ಆಟೋ ಸ್ಟ್ಯಾಂಡ್ ಬೇಕೇ ಬೇಕು.
ಬೇಕೇ ಬೇಕು.
ಬೇರೆ ಎಲ್ಲ.
ಆಟೋ ಸ್ಟ್ಯಾಂಡ್ ಇಲ್ಲ ಅಂದ್ರೆ ಆಟೋದ ಜೀವನ ಅದಕ್ಕೆ ಹೋಗುತ್ತೆ. ಒಟ್ಟಾರೆ ನಮ್ಗೆ ಹೋದ ತಿಂಗಳು 1-12-2026 ಮನವಿ ಕೊಟ್ಟಿರ್ತಕ್ಕಂಥ ಅಧ್ಯಕ್ಷರಾಯ್ತು, ನೆಕ್ಸ್ಟ್ ರಾಕೇಶ್ ಅವರು, ನೆಕ್ಸ್ಟ್ ನಮ್ಮ ಆಟೋ ಯೋಗೇಶ್ ಸರ್ ಅವರು ಮನವಿ ಕೊಟ್ಟು ಬಂದಿದ್ದಾರೆ. ಇದರ ಬಗ್ಗೆ DYS ಅವರು ಏನು ಕಾರ್ಯಾಚರಣೆ ಮಾಡಿಲ್ಲ. ಇದಕ್ಕೆ ಮುಂದೆ ಇನ್ನೂ ಟೈಮು ಕಾಲಾವಕಾಶ ಇದೆ. ನಮ್ಮ ಆಟೋದವರು ಪ್ರಾಬ್ಲಮ್ ಜಾಸ್ತಿ ಇದೆ. ಆಟೋನೇ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ. ಆಟೋದವ್ರಿಗೆ ಒಂದು ನಿಗದಿಪಡಿಸಿದ ಸ್ಥಳದಲ್ಲಿ ನಮ್ಮ ಆಟೋ ಸ್ಟ್ಯಾಂಡ್ ಬೇಕು ಅಲ್ವರ? ಇದರ ಮುಂದೆ ನಿಮ್ದೇ ಅಭಿಪ್ರಾಯ?
ಸರ್, ಈ ವಿಚಾರದ ಬಗ್ಗೆ ಈಗ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳ್ದಂಗೆ
ನಮ್ಗೆ ಒಂದು ಆಟೋ ಸ್ಟ್ಯಾಂಡ್ ಅಂತ ಸೀಮಿತ ಮಾಡ್ಕೊಟ್ರೆ, ನಮ್ಗೊಂದು ಆಟೋ ಸ್ಟ್ಯಾಂಡ್ ಅಂತ ಸೀಮಿತ ಮಾಡ್ಕೊಟ್ರೆ
ನಾವು ಸ್ವಲ್ಪ ಮಧ್ಯಮ ವರ್ಗದವರು ಬದುಕೋಣಕ್ಕೆ ಒಂದು ಅವಕಾಶ ಸಿಗುತ್ತೆ. ಅದೇ ತರ ನಮ್ ಸಹಪಾಠಿಗಳಾದ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆನೂ ಆಟೋ ಸ್ಟ್ಯಾಂಡ್ ಮಾಡಿದ್ದಾರೆ, ಈ ಕಡೆ ಸಿವಿಲ್ ಬಸ್ ಸ್ಟ್ಯಾಂಡ್ ಹತ್ರನೂ ಆಟೋ ಸ್ಟ್ಯಾಂಡ್ ಮಾಡಿದ್ದಾರೆ. ಅವರು ಅವ್ರದೇ ಆದ ಆಟೋ ಸ್ಟ್ಯಾಂಡ್ ಅಲ್ಲಿ ಅವರು ಜೀವನ ಸಾಕೊಂಡು ಹೋಗ್ತಾರೆ.
ಸೈಡ್ ಏನಿದೆ, ನಮ್ಗೊಂದು ಆಟೋ ಸ್ಟ್ಯಾಂಡ್ ನಿಗದಿ ಮಾಡ್ಕೊಡ್ರಿ. ನಾವು ನಿಮ್ಮ ಹತ್ರ ಕೇಳ್ಕೊಂತ ಇರೋದೇನೋ, ನಮ್ಗೊಂದು
ಮಾಡ್ಕೊಡ್ರಿ.
ಒಂದ್ 10-20 ರೂಪಾಯಿ ದುಡಿಯಾಕ್ ಬರ್ತೀವಿ. ಈಗ ಇಲ್ಲಿ ಟ್ರಾಫಿಕ್ ತೊಂದ್ರೆ ಆಗುತ್ತ ಅಂತ ಹೇಳಿ ಈಗ ಪೊಲೀಸ್ ಅವರು ನಮ್ಗೆ ಫೈನ್ ಎಲ್ಲ ಹಾಕ್ತಾ ಇದಾರೆ. ನಾವು ದುಡಿಯೋದೇ 200, 300 ಒಂದೊಂದ್ ದಿನ ಆದ್ರೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಅದ್ರಲ್ಲಿ ನಾವು ಸಾಲ ಮಾಡಿ ತಗೊಬಂದ್ ಫೈನ್ ಕಟ್ಬೇಕು. ಇದನ್ನ ನಾವು ತಪ್ಪಿಸ್ಕೋಬೇಕು ಅಂದ್ರೆ ನಮ್ಗೊಂದು ಆಟೋ ಸ್ಟ್ಯಾಂಡ್ ದಯವಿಟ್ಟು ನಿಗದಿ ಮಾಡ್ಕೊಡಿ. ನಾವು ನಿಮ್ಮಲ್ಲಿ ಬೇಡ್ಕೊಂತ ಇರೋದಿಷ್ಟೇ. ನಮ್ಮ ಒಂದು ಯಲ್ಲಾಪುರ ಸೈಡು, ಶ್ರೀದೇವಿ ಮತ್ತೆ ಊರ್ಕೆರೆ ಸೈಡ್ಗೆ ಒಂದು ಆಟೋ ಸ್ಟ್ಯಾಂಡ್ ದಯವಿಟ್ಟು ಮಾಡ್ಕೊಡ್ರಿ. ಇಷ್ಟು ನಾನು ವಿಜ್ಞಪ್ತಿ ಮಾಡ್ತಾ ಇದೀನಿ.
ಯಾರು ಮಾತಾಡ್ತೀರಾ?
ನಿಗದಿ ಮಾಡಿ ನಮ್ಮನ್ನ ಅಧಿಕೃತವಾಗಿ ಕರೆದಿದ್ದಾರೆ. ಅದಕ್ಕೆ ನಾವು ಅದನ್ನ ಪರ್ಮಿಷನ್ ಕೊಡಿ ಅಂತ ಹೇಳಿ ಮನವಿ ಕೊಟ್ಟಿದ್ದು. ಜನವರಿ 12ನೇ ತಾರೀಕು ಕೊಟ್ಟು ಮನವಿ ಕೊಟ್ಟಿರೋದ್ರಿಂದ ಯಾವುದೇ ಕಾರಣಕ್ಕೂ ಅದನ್ನ ಯಾವುದೇ ಕ್ರಮ ತಗೋದಿಲ್ಲ. ನಾವು ಮನವಿಯನ್ನ ಸ್ವೀಕರಿಸಿದರೆ ಯಾವುದೇ ಕಾರಣಕ್ಕೂ ಬಂದು ಸ್ಪಾಟ್ ಮಾಜು ಮಾಡ್ತೀನಿ, ನಾನು ಬಂದು ಬಗೆಹರಿಸ್ತೇನೆ, ಏನೋ ಪರಿಹಾರ ಮಾಡಿಕೊಡ್ತೇನೆ, ಫೈನ್ ಹಾಕೋದನ್ನ ತಪ್ಪಿಸ್ತೇನೆ. ಅದನ್ನ ಆದಷ್ಟು ನಿಮ್ಮ ಆಟೋದವರು ಕರೆಕ್ಟ್ ಆಗಿರ್ಬೇಕು. ನಿಮ್ಮ ಆಟೋದವರು ನಾವ್ ಹೇಳದಂತೆ ನಡ್ಕೊಳೋದಿಲ್ಲ. ನಿಮ್ಮಲ್ಲೂ ತಪ್ಪಿದೆ, ನೀವು ತಿದ್ಕೊಬೇಕು. ನಿಮ್ಮಲ್ಲಿ ನಾವ್ ಹೇಳಿದ್ರೆ ಅಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ತಿದೆ. ನಂದಿ ಸ್ಟ್ಯಾಂಡ್ ಅಲ್ಲಿ ಓಡೋದಕ್ಕೆ ಫುಟ್ಪಾತ್ಗೆಲ್ಲ ವ್ಯಾಪಾರಿಗಳಿಗೆ ತೊಂದರೆ ಆಗುತ್ತೆ. ಅದು ನಾವು ನಿಗದಿ ಮಾಡಿ ಒಂದು ಪರಿಶೀಲನೆ ಮಾಡಿ ಒಂದು
ಕೊಡ್ತೀವಿ ಅಂತ ಮನವಿ ಕೊಟ್ಟಿದೀವಿ. ಮಾಡಿದ್ರೆ ಅದಕ್ಕೆ ನಿನ್ನೆ ನಾಳೆ 2 ದಿವಸ ಟೈಮ್ ಕೇಳಿದ್ದಾರೆ. ಮೊನ್ನೆ ಹೋಗಿದ್ದು ಇನ್ನೂ ಒಂದ್ 2 ದಿವಸ ಕಾಲಾವಕಾಶ ಕೊಡಿ ಅಂತ ಕೇಳಿದಾರೆ. ಅವರು ಕಾಲಾವಕಾಶ ಕೊಟ್ಟ ನಂತರ ಬಂದು ಏನು ತೀರ್ಮಾನ ತಗೊಂಡ್ರೆ ಅದನ್ನ ಮುಂದಿನ ಕ್ರಮಕ್ಕೆ ನಾವು ಬದ್ಧವಾಗಿರ್ತೇವೆ ಅಂತ ಮಾಡ್ತೀವಿ.
ಪೊಲೀಸ್ನವರು ಕಾರ್ಯಾಚರಣೆ ಪರ್ಮಿಟ್, ಇನ್ಸೂರೆನ್ಸ್, FC check ಮಾಡಿದ್ರೆ ಆಟೋಗಳು ನಿಲ್ಲಿಸ್ಬೋದು.
ನಿಲ್ಲಿಸ್ಬೋದು. ಹೊರಗಡೆಯಿಂದ ಅವರು ಗಾರ್ಮೆಂಟ್ಸ್ ಬಿಡಕ್ ಬರ್ತಾರೆ, ದುಡ್ಕೊಳ್ತಾರೆ, ಹೊರಟೋಗ್ತಾರೆ. ಅವ್ರಿಗೆ ಏನು ಇದ್ ಮಾಡಲ್ಲ, ಕಾರ್ಯಾಚರಣೆ ಮಾಡಲ್ಲ, ಅವ್ರಿಗೆ ಏನ್ ಕೇಳಲ್ಲ ಪೊಲೀಸ್ನವರು. ಹೊರಗಡೆ ಅವ್ರಿಗೆ DL documents ಅವೆಲ್ಲ ಚೆಕ್ ಮಾಡ್ಬೇಕು. ಚೆಕ್ ಮಾಡಿ ಎಲ್ಲ ಇದ್ ಮಾಡಿ ಹೇಳ್ಕೊಳ್ಬೇಕಂತ ನಾನು ಅನುಮತಿ ಕೊಡ್ತೀನಿ.
FC, insurance, DL check ಮಾಡ್ಬಿಟ್ಟು ಅವರು ನಮ್ಮ ಆಟೋಗಳು ಚೆಕ್ ಮಾಡ್ತಕ್ಕಂತ ಬರೀ ಲೋಕಲ್ ಆಟೋಗಳು ಹಿಡಿದ್ಬಿಟ್ಟು ಫೈನ್ ಹಾಕ್ಬಿಟ್ಟು ಕಳಿಸ್ತಾರೆ. ಆಟೋನ ಪ್ರತಿ ಒಂದು ಆಟೋನು ಪರ್ಮಿಟ್ ಚೆಕ್ ಮಾಡ್ಬಿಟ್ಟು DL, insurance, FC check ಮಾಡ್ಬಿಟ್ಟು ಕಳ್ಸಿದ್ರೆ ಹೊರಗಡೆ ಆಟೋಗಳು ಒಂದು ಬರಲ್ಲ ಇಲ್ಲಿ. ಆವಾಗ ನಮ್ ತುಮಕೂರು ಲೋಕಲ್ ಆಟೋಗಳಿಗೆ ಜೀವನ ಮಾಡಕ್ಕೆ ಸರಿ ಹೋಗುತ್ತೆ.
ಮಾತಾಡಿ.
ನಮಸ್ತೆ, ನಾವು ಯಲ್ಲಾಪುರ ಹಾಗೂ ಊರ್ಕೆರೆ ಆಟೋ ಚಾಲಕರ ಪರವಾಗಿ ನಾವು ಇವತ್ತು ವಿಡಿಯೋ ಮಾಡ್ತಾ ಇರೋದ್ರಿಂದ ಕೇಳ್ಕೊಂತ, ಕಳೆದ ತಿಂಗಳು ಜನವರಿಯಲ್ಲಿ ನಾವು ಆಲ್ರೆಡಿ DYSP ಅವರಿಗೆ ಮನವಿ ಕೊಟ್ಟಿರ್ತೀವಿ, ನಮ್ಗೆ ಸರಿಯಾದ ಒಂದು ಆಟೋ ನಿಲ್ದಾಣನ ನಿಗದಿ ಮಾಡ್ಕೊಡಿ ಅಂತ ಅಂದ್ಬಿಟ್ಟು.
ಅದಕ್ಕಾಗಿ
ಟೆಂಪರರಿ ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ರು, ಅದನ್ನ ತೆಗ್ಸಾಕಿದ್ರು. ಆದ್ರಿಂದ ಇಲ್ಲಿ ಆಟೋ ಸ್ಟ್ಯಾಂಡ್ ಕೊಟ್ರೆ ಇಲ್ಲಿ ಆಟೋಗೆ ಪ್ರಯಾಣಿಕರನ್ನ ಹತ್ತಿಸ್ಕೊಳ್ಳೋದಕ್ಕೋಸ್ಕರ ಆಟೋಗಳು ಅಡ್ಡ ನಿಂತಿರ್ತವೆ. ನಿಲ್ದಾಣ ಕೊಟ್ಟಾಗ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಅದರಿಂದ ನಾವು ಅಧಿಕಾರಿಗಳಲ್ಲಿ ಮತ್ತೆ ಮತ್ತೆ ಇವರು ಪೊಲೀಸ್ ಅಧಿಕಾರಿಗಳಲ್ಲಿರ್ಬೋದು ಅಥವಾ ಕಾರ್ಪೊರೇಷನ್ ಗಳಲ್ಲಿರ್ಬೋದು ಅಧಿಕಾರಿಗಳಿಗಿರ್ಬೋದು, ಏನಾದ್ರೂ ಒಂದು ಆಟೋ ಚಾಲಕರಿಗೆ ತೊಂದರೆ ಆಗದಂಗೆ ಒಂದು ನಿಲ್ದಾಣ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಮನವಿ ಕೊಟ್ಟು ಒಂದು ತಿಂಗಳಾಗಿದೆ, ಇಲ್ಲಿವರೆಗೂ ಯಾವುದೇ ರೀತಿಯಾದ ಅವರು ಆಕ್ಷನ್ ತಗೊಂಡಿಲ್ಲ. ಇಲ್ಲಿ ಬಂದು ಏನು ನೋಡ್ಬಿಟ್ಟು ಸ್ಥಳ ನಿಗದಿ ಮಾಡ್ಕೊಟ್ಟಿಲ್ಲ. ಅದರಿಂದ ನಾವು ಮತ್ತೆ ಕೇಳ್ಕೊಂತ ಇದ್ದೀವಿ ಈ ಮೂಲಕ, ನಮ್ಗೆ ಒಂದು ಸ್ಥಳ ಮಾಡ್ಕೊಡಿ. ಯಲ್ಲಾಪುರದ ಕಡೆಗೆ ಮತ್ತೆ ಊರ್ಕೆರೆ ಕಡೆಗೆ ಆಟೋ ಚಾಲಕರಿಗೋಸ್ಕರ ಒಂದು ನಿಗದಿತ ಸ್ಥಳ ಮಾಡ್ಕೊಡಿ, ನಿಲ್ದಾಣ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದೀವಿ. ಏನಿಲ್ಲ, ಇಷ್ಟೇ ಹೇಳು.
ಈಗ ನಮ್ಗೆ ಆಟೋ ಸ್ಟ್ಯಾಂಡ್ ಇಲ್ಲ. ಯಲ್ಲಾಪುರ ಶ್ರೀದೇವಿ ಕಾಲೇಜು ಊರ್ಕೆರೆ ಕಡೆ ಓಡಾಡೋದಕ್ಕೆ ಆಟೋ ಸ್ಟ್ಯಾಂಡ್ ಇಲ್ಲ. ಆದ್ರಿಂದ ನಾವು ರೋಡಲ್ಲಿ ನಿಲ್ಸ್ಲೇಬೇಕಾಗುತ್ತೆ, ನಾವು ದುಡಿಮೆ ಮಾಡ್ಲೇಬೇಕಾಗುತ್ತೆ. ಹಂಗಾಗಿ ನಾವು ರೋಡಿಗೆ ಬಂದೇ ಬರ್ತೀವಿ, ರೋಡಲ್ಲಿ ಇರ್ತೇವೆ ನಾವು. ಈ ಯಲ್ಲಾಪುರ ಊರ್ಕೆರೆ ಕಡೆ ಏನು ಆಟೋ ಸ್ಟ್ಯಾಂಡ್ ಕೊಟ್ರೆ ಮಾಮೂಲಿ ಏನ್ ಸ್ಟ್ಯಾಂಡ್ ಇರುತ್ತೆ ಅಲ್ವಾಗಿ ನಾವು ನಿಲ್ಸ್ಕೊಂಡು ಹೊಡಿಬೋದು. ಅದು ಇಲ್ಲ, ಇವ್ರು ಕೊಡೋದಿಲ್ಲ ಅಂತ ಅಂದಾಗ ನಾವು ರೋಡಲ್ಲೇ ಹೊಡಿಬೇಕಾಗುತ್ತೆ, ರೋಡಿಗೆ.
ಯಾವುದೇ ವಿಚಾರವಾಗ್ಲಿ, ಯಾವುದೇ ಇದು ಆಗ್ಲಿ, ಆಟೋ ಡಿಪಾರ್ಟ್ಮೆಂಟ್ ಅಂತಂದಾಗ, ಆಟೋ ಸ್ಟ್ಯಾಂಡ್ ಬೇಕಂದಾಗ ನಮ್ಗೆ ಆಟೋ ಸ್ಟ್ಯಾಂಡ್ ಬೇಕೇ ಬೇಕು.
ಬೇಕೇ.
ಆಟೋ ಸ್ಟ್ಯಾಂಡ್ ಇಲ್ಲದೆ ನಾವ್ ಯಾವುದೇ ಕಾರಣಕ್ಕೂ ಓಡ್ದಕ್ ಆಗಲ್ಲ. ನೋ ಪಾರ್ಕಿಂಗ್ ಅಲ್ಲಿ ನಿಂತ್ಕೊಂಡು ಎಷ್ಟ್ ದಿನ ಅಂತ ಓಡಿಸ್ತೀರಾ? ಒಂದು ಆಟೋ ಮಿನಿಮಮ್ ಒಂದು ಆಟೋ ಮೇಲೆ ಫೈನ್ ಇರ್ತಕ್ಕಂಥ 30 ಇಂದ 40,000 ಫೈನ್ ಇದೆ. ಅವ್ನು ಯಾವ ರೀತಿ ಜೀವನ ಮಾಡ್ಬೇಕು ಆಟೋದವರು?
ಏನ್ ಮಾಡಕ್ಕಾಗಲ್ಲ ಸರ್, ಸಾಲ ಮಾಡ್ಬೇಕು, ಸರ್ಕಾರ ಉದ್ಧಾರ ಮಾಡ್ಲೇಬೇಕು, ಉದ್ಧಾರ ಮಾಡ್ಕೊಂಡು.
ಒಟ್ನಾಗೆ
ಮಾನ್ಯ ಅಧಿಕಾರಿಗಳಲ್ಲಿ ನಾವು ಮನವಿ ಕೊಟ್ಟು ಒಂದು ತಿಂಗಳಾಗಿದೆ, ಇನ್ನು ಯಾವುದೇ ರೀತಿಯಾದ ಸ್ಪಂದನೆ ಇಲ್ಲ. ಇನ್ನ ಮುಂದಕ್ಕೆ ಇನ್ನು ನೋಡ್ತೀವಿ, ಇನ್ನೊಂದು ವಾರದ ಮಟ್ಟಿಗಾದ್ರೂ ನೋಡ್ತೀವಿ, 15 ಮಟ್ಟಿಗೆ ನೋಡ್ತೀವಿ. ಆಮೇಲೆ ತೀವ್ರತರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಒಂದು ನಿಗದಿತ ಸ್ಟ್ಯಾಂಡ್ ಅನ್ನ ನಮ್ಗೆ ಇಲ್ಲಿ ಬಂದು ನೋಡಿ, ಜಾಗ ನೋಡಿ ಕೊಡ್ಲಿ. ಏನು ತೊಂದರೆ ಆಗಲ್ಲ ಅನ್ನಂಗಿದ್ರೆ ಕೊಡ್ಲಿ. ನಾವೇನು ತೊಂದರೆ ಆಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಏನ್ ಮಾತಾಡ್ತಿಲ್ಲ. ಅದರಿಂದ ದಯವಿಟ್ಟು ಮೇಲಧಿಕಾರಿಗಳು ಯಾರೇ ಇರ್ಲಿ ಬಂದು ಒಂದ್ಸತಿ ಇಲ್ಲಿ ಕೂಲಂಕುಷವಾಗಿ ಪರಿಶೀಲಿಸಿ ನಮ್ಗೆ ಆಟೋ ನಿಲ್ದಾಣನ ಮಾಡಿಕೊಡಿ ಅಂತ ಕೇಳ್ತಾ ಇದೀವಿ. ಇಲ್ಲ ಅಂದ್ರೆ ನಾವು ತೀವ್ರತರ ಹೋರಾಟ ನಡೆಸೇ.
ಸರ್, ನಂದೊಂದು ಕ್ವಶನ್. ನಿಮ್ಗೆ ಆಟೋ ಸ್ಟ್ಯಾಂಡ್ ಬೇಕು, ಆಟೋ ಸ್ಟ್ಯಾಂಡ್ ಬೇಕು ಅಂತ ಕೇಳ್ತಿದ್ದೀರಲ್ಲ, ನಿಮ್ ಜಾಗ ಏನಾರು ಇದೆಯಾ?
ಜಾಗ ಇವಾಗ ಮೊದ್ಲು ಇಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಡಿಪೋ ರೋಡ್ ಅಲ್ಲೇ ಕೊಟ್ಟಿದ್ರು, ಅದನ್ನ ತೆಗೆದಾಕಿದ್ದಾರೆ. ಟ್ರಾಫಿಕ್ ಸಮಸ್ಯೆ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನ ತೆಗೆದಾಕಿದ್ರು. ಈಗ ಯಾವುದೇ ರೀತಿಯಾದ ನಿಲ್ದಾಣ ಇಲ್ಲ. ಎಲ್ಲಾ ರೂಟ್ ಕಡೆಗೂ ಆಟೋ ನಿಲ್ದಾಣ ಇದೆ, ಆದ್ರೆ ಯಲ್ಲಾಪುರ ಊರ್ಕೆರೆ ಸೈಡ್ಗೆ ಆಟೋ ನಿಲ್ದಾಣ ಯಾವ್ದು ಇಲ್ಲ. ಅದಕ್ಕೋಸ್ಕರ ನಾವು ನಿಲ್ದಾಣ ಕೊಡಿ ಅಂತ ಕೇಳ್ತಾ ಇದೀವಿ. ನಿಲ್ದಾಣ ಇಲ್ಲ ಅಂದ್ರೆ ಪ್ಯಾಸೆಂಜರ್ ಹತ್ತಿಸ್ಕೊಳಕ್ಕೋಸ್ಕರ ರಸ್ತೆಯಲ್ಲಿ ಆಟೋ ನಿಲ್ಲಿಸ್ತಾರೆ. ಆಟೋ ರಸ್ತೆಯಲ್ಲಿ ಇತ್ತು ಅಂದ್ರೆ ಬಂದು ಫೈನ್ ಹಾಕ್ತಾರೆ. ಆ ಫೈನ್ ನಾವ್ ಹೆಂಗ್ ಕಟ್ಬೇಕು? ಈಗ ನಿಲ್ದಾಣ ಕೊಟ್ರೆ ನಾವ್ಯಾಕೆ ಇಲ್ಲಿ ನಿಲ್ಲಿಸ್ತಾರೆ ಆಟೋ ಚಾಲಕರು ಹೇಳಿ? ಈಗ ನಿಲ್ದಾಣ ಒಂದು ನಿಗದಿತವಾಗಿ ನಿಲ್ದಾಣ ಐತೆ ಅಂದ್ಮೇಲೆ ಆಟೋನ ಯಾರು ರಸ್ತೆಗೆ ನಿಲ್ಸಲ್ಲ. ಇಲ್ಲದಕ್ಕೆ ತೊಂದರೆ ಆಗ್ತಿದೆ. ಇದರಿಂದ ನೀವು ನಿಲ್ದಾಣ ಕೊಟ್ರೆ ಪ್ರಯಾಣಿಕರಿಗೂ ತೊಂದರೆ ಆಗಲ್ಲ, ಟ್ರಾಫಿಕ್ಗೂ ತೊಂದರೆ ಆಗಲ್ಲ. ದಯವಿಟ್ಟು ನಮ್ಮ ಏನು ಮನವಿ ಇದೆ ಅದನ್ನ ಅದಕ್ಕೆ ಸರಿಯಾಗಿ ಸ್ಪಂದಿಸಿ ಅಂತ ಅಧಿಕಾರಿಗಳು ಕೇಳ್ತಾರೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಆಟೋ ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ಬೇಕಾದಷ್ಟು ಅವಕಾಶ ಇದೆ. ಕಾರಣ ಏನಂದ್ರೆ ಸ್ನೇಹಿತರೆ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಬೆಂಗಳೂರು ಗಾಡಿಗಳೆಲ್ಲ ಟೂ ವೀಲರ್ ಗಳೆಲ್ಲ ಹಾಕ್ಬಿಟ್ಟು ಇವರೆಲ್ಲ ಬೆಂಗಳೂರಿಗೆ ಹೋಗಿ ಡ್ಯೂಟಿ ಮಾಡ್ಕೊಂಡು ರಾತ್ರಿ 11 ಗಂಟೆಗೆ ಬಂದು ಗಾಡಿ ತೆಗಿತಾರೆ. ಅಂತವ್ರಿಗೆಲ್ಲ ಇಲ್ಲಿ ಅವಕಾಶ ಇದೆ. ಒಬ್ಬ ಆಟೋ ಚಾಲಕನಿಗೆ ಅವ್ನ ಜೀವನ ಮಾಡೋಕ್ಕೋಸ್ಕರ ಒಂದು ಆಟೋ ಸ್ಟ್ಯಾಂಡ್ ಕೊಡಕ್ಕಾಗಲ್ಲ ನಮ್ ಜಿಲ್ಲಾಡಳಿತ. ದಯವಿಟ್ಟು ಇದ್ರ ಬಗ್ಗೆ ನೋಡಿ. ಬಸ್ ಸ್ಟ್ಯಾಂಡ್ ತುಂಬಾನೇ ಟೂ ವೀಲರ್ ಗಳ ಪಾರ್ಕಿಂಗ್ ಮಾಡಿದ್ದಾರೆ. ಅವ್ರು ಯಾರು ಇಲ್ಲೇ ಇರಲ್ಲ ಸ್ವಾಮಿ, ಎಲ್ಲ ಬೆಂಗಳೂರಿಗೆ ಹೋಗಿ ದುಡ್ಕೊಂಡು ಸಾಯಂಕಾಲ ಬಂದು 11 ಗಂಟೆಗೆ ಬಂದು ಇಲ್ಲಿ ಗಾಡಿ ಎತ್ಕೊಂಡು ಹೋಗ್ತಾರೆ. ಅಂತವ್ರಿಗೆ ನೀವು ಆ ಸ್ಟ್ಯಾಂಡ್ ಕೊಟ್ಟಿದ್ದೀರಾ, ಪಾರ್ಕಿಂಗ್ ಕೊಟ್ಟಿದ್ದೀರಾ. ನಮ್ಗಳಿಗೆ ಆಟೋ ಸ್ಟ್ಯಾಂಡ್ ಜನಕ್ಕೆ ಆಟೋ ಸ್ಟ್ಯಾಂಡ್ ಕೊಡಕ್ಕಾಗಲ್ಲ ನಿಮ್ ಕೈಲಿ. ದಯವಿಟ್ಟು ಇದ್ರ ಮುಖಾಂತರನೇ ಇಲ್ಲಿ ಎಲ್ಲಾ ಟೂ ವೀಲರ್ ಗಳನ್ನ ಎತ್ತಿಸ್ಬಿಟ್ಟು ಆಟೋ ಚಾಲಕರಿಗೆ ಅವಕಾಶ ಮಾಡ್ಕೊಡಿ. ಈ ಸ್ಟ್ಯಾಂಡ್ ಏನನ್ನ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ನಮ್ಮ ಆಟೋ ಚಾಲಕರ ಕಡೆಯಿಂದ ಮಾಡ್ಲೇಬೇಕಾಗುತ್ತೆ. ಯಾಕೆಂದ್ರೆ ನಮ್ಗೆ ಅನಿವಾರ್ಯ ಇಲ್ಲ, ನಾವು ಹೋರಾಟ ಮಾಡಿ ನಮ್ಮ ಆಟೋ ಸ್ಟ್ಯಾಂಡ್ ಪಡಿಬೇಕು ಅಂದ್ರೆ ಅದೇ ಹೋರಾಟನೇ ನಾವು ಮಾಡ್ಲೇಬೇಕಾಗುತ್ತೆ. ಅದು ಮುಂಚೆ ನಮ್ಮ ಜಿಲ್ಲಾಡಳಿತ ಏನು ಎಚ್ಚರಿಸ್ಕೊಂಡು 170 ಆಟೋ ಸ್ಟ್ಯಾಂಡ್ ಅಲ್ಲಿ ಒಂದು ಆಟೋ ಸ್ಟ್ಯಾಂಡ್ ನಾವು ಕೇಳ್ತಾ ಇದೀವಿ, ಅದು ನಮ್ಮ ಯಲ್ಲಾಪುರ ಆಟೋ ಸ್ಟ್ಯಾಂಡ್. ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಈ ದಯವಿಟ್ಟು ಎಲ್ಲಾ ಆಟೋ ಚಾಲಕರು ಇದೇ ತರ ಒಗ್ಗಟ್ಟಾಗುವ ಆಟೋ ಸ್ಟ್ಯಾಂಡ್ ಬರೋವರೆಗೂ ಎಲ್ಲಾ ಆಟೋ ಚಾಲಕರು ಒಗ್ಗಟ್ಟಾಗಿ ಇರಿ. ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ನಾವು ಮಾಡೋಣ.